ನಮಸ್ಕಾರ ಗೆಳೆಯರೇ, ಕೆಲವು ದಿನಗಳ ಹಿಂದೆ ಒಂದು ಸುದ್ದಿ ಬಂದಿತ್ತು, ಅಮೆರಿಕ ಮತ್ತು ಇರಾನ್ನ ಪರಮಾಣು ಮಾತುಕತೆಗಳು ನಡೆದಿದ್ದಾವೆ ಅಂತ. ಆಗುವಾಗ ಇಸ್ರೇಲ್ ಈ ಅಮೆರಿಕ ಮತ್ತು ಇರಾನ್ ನಡುವಿನ ಪರಮಾಣು ಮಾತುಕತೆ ವಿಫಲವಾಗಲಿ ಅಂತ ಕಾಯ್ತಾ ಇತ್ತು. ಯಾಕಂದ್ರೆ ಇದರಿಂದಾಗಿ ಇಸ್ರೇಲ್ಗೆ ಇರಾನ್ನ ಪರಮಾಣು ನೆಲೆಗಳು ಮತ್ತು ಇರಾನ್ನ ಕ್ಷಿಪಣಿ ನಗರಗಳ ಮೇಲೆ ಬಾಂಬ್ ದಾಳಿ ಮಾಡುವ ಅವಕಾಶ ಸಿಗ್ತದೆ ಅಂತ. ಹಾಗೂ ಈ ಮಾತುಕತೆಯ ಸುದ್ದಿ ಈಗ ಸಂಪೂರ್ಣವಾಗಿ ವಿಫಲವಾಗಿದ್ದು, ಎರಡ್ ಸಾವಿರದ ಐನೂರು ಕಿಲೋಮೀಟರ್ ದೂರದಲ್ಲಿರುವ ಇರಾನ್ ಮೇಲೆ ಇಸ್ರೇಲ್ ಇದುವರೆಗಿನ ಅತಿ ದೊಡ್ಡ ದಾಳಿಯನ್ನ ನಡೆಸಿದೆ. ಗೆಳೆಯರೆ, ಈಗ ನಾವು ನಿಮಗೆ ಇಸ್ರೇಲ್ನ ಕುರಿತು ಒಂದು ಸುದ್ದಿಯನ್ನ ಹೇಳಲಿದ್ದೇವೆ. ಇದು ಕೇವಲ ಭಾರತ ಅಷ್ಟೇ ಅಲ್ಲದೆ ಇಡೀ ವಿಶ್ವವನ್ನ ಬೆಚ್ಚಿ ಬೀಳಿಸಿದೆ. ಇಸ್ರೇಲ್ ಈಗಾಗಲೇ ಒಂದು ದೀರ್ಘ ಯುದ್ಧದಲ್ಲಿ ಸಿಲುಕಿಕೊಂಡಿದೆ ಮತ್ತು ತನ್ನ ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಬಳಸಿದೆ ಅಂತ ಎಲ್ಲರೂ ಭಾವಿಸಿದ್ರು. ಇಂಥ ಪರಿಸ್ಥಿತಿಯಲ್ಲಿ ಇಸ್ರೇಲ್ ಯಾವುದೇ ಕಾರಣಕ್ಕೂ ಇರಾನ್ ಮೇಲೆ ದೊಡ್ಡ ದಾಳಿಯ ಬಗ್ಗೆ ಯೋಚಿಸುವುದಿಲ್ಲ ಅಂತ ಅಂದ್ಕೊಂಡಿದ್ರು. ಆದ್ರೆ ಇಲ್ಲಿ ಪ್ರಶ್ನೆ ಇಸ್ರೇಲ್ನ ಅಸ್ತಿತ್ವ ಮತ್ತು ಭವಿಷ್ಯದ ಬಗ್ಗೆ ಇತ್ತು. ಅಂತಹ ಪರಿಸ್ಥಿತಿಯಲ್ಲಿ ಇಸ್ರೇಲ್ನ ಧೈರ್ಯವನ್ನ ಊಹಿಸುವುದು ಸಹ ಕಷ್ಟ. ಯಾಕಂದ್ರೆ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಇಸ್ರೇಲ್ನ Irone Domeನ ಹೊಸ ಸಾಮರ್ಥ್ಯ ಇರಾನ್ನೊಂದಿಗೆ ನೇರ ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಇಸ್ರೇಲ್ ತನ್ನ ದೇಶದ ರಕ್ಷಣಾ ಕವಚಕ್ಕೆ ಸಂಬಂಧಿಸಿದಂತೆ ದೊಡ್ಡ ಸಿದ್ಧತೆಗಳನ್ನ ಮಾಡಿಕೊಂಡಿದೆ ಅನ್ನೋ ದೊಡ್ಡ ಸುದ್ದಿ ಬಂದಿದೆ. ಇಲ್ಲಿಯವರೆಗೆ ಇಸ್ರೇಲ್ನ Irone Dome ಒಂದು ದೊಡ್ಡ ರಕ್ಷಣಾ ಕವಚ ಅನ್ನೋದನ್ನ ನೀವು ನೋಡಿದ್ರಿ. ಆದ್ರೆ ಈಗ ಕಳೆದ ಇಪ್ಪತ್ನಾಲ್ಕು ತಿಂಗಳಲ್ಲಿ ಇಸ್ರೇಲ್ ತನ್ನ Irone Domeನಂತಹ ರಕ್ಷಣಾ ಕವಚವನ್ನ ಎಷ್ಟು ಬಲಪಡಿಸಿದೆ ಅಂದ್ರೆ, ಕೇವಲ Irone Dome ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಂದ್ರೆ ಒಂದು ದಿನದಲ್ಲಿ ಎರಡು ಸಾವಿರ ಕ್ಷಿಪಣಿ ದಾಳಿಗಳನ್ನ ತಡೆಯುವ ಸಾಮರ್ಥ್ಯವನ್ನ ಹೊಂದಿದೆ ಅನ್ನೋದರ ಬಗ್ಗೆ ತಿಳಿದ್ರೆ ಖಂಡಿತ ನಿಮಗೆ ಆಶ್ಚರ್ಯವಾಗ್ತದೆ. ಈ ಹಿಂದೆ ನೂರಾರು ಕ್ಷಿಪಣಿಗಳ ದಾಳಿ ನಡೆದಾಗ ಆ ಸಮಯದಲ್ಲಿ Irone Domeನ ಇಂಟರ್ಸೆಪ್ಟ್ಗಳು ಕಡಿಮೆ ಆಗಿದ್ದವು. ಆದ್ರೆ ಈಗ ಇಸ್ರೇಲ್ನ ಈ Irone Dome ಕೇವಲ ಒಂದು ದಿನದಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಕ್ಷಿಪಣಿ ದಾಳಿಗಳನ್ನ ತಡೆಯಲು ಸಿದ್ಧವಾಗಿದೆ. ಇದರ ಜೊತೆಗೆ ಇಸ್ರೇಲ್ ಹಲವಾರು ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಸಹ ನಿಯೋಜಿಸಿದ್ದು, ಇದು ಇಸ್ರೇಲ್ ಇತಿಹಾಸದಲ್ಲಿನ ಅತಿ ದೊಡ್ಡ ಯುದ್ಧ ಸಿದ್ಧತೆಯಾಗಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದ್ರೆ, ಇಷ್ಟು ದೊಡ್ಡ ಯುದ್ಧದ ಹೊರತಾಗಿಯೂ ಸದ್ಯಕ್ಕೆ ಇಸ್ರೇಲ್ಗೆ ಭಾರತದ ಯಾವುದೇ ರೀತಿಯ ಶಸ್ತ್ರಾಸ್ತ್ರಗಳ ಸಹಾಯದ ಅಗತ್ಯವಿಲ್ಲ. ಆದಾಗ್ಯೂ ಇರಾನ್ ಕೂಡ ಭಾರತದ ರಾಜತಾಂತ್ರಿಕ ಮಿತ್ರ ರಾಷ್ಟ್ರವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಭಾರತ ನೇರವಾಗಿ ಇಸ್ರೇಲ್ಗೆ ಯಾವುದೇ ರೀತಿಯ ಶಸ್ತ್ರಾಸ್ತ್ರಗಳನ್ನ ಒದಗಿಸುವುದಿಲ್ಲ. ಆದರೆ ಭಾರತವು ಇಲ್ಲಿ ಇಸ್ರೇಲ್ಗೆ ಸ್ಫೋಟಕಗಳನ್ನ, ಕೆಲವು ಪಾರ್ಟ್ಸ್ಗಳನ್ನ ಮತ್ತು ತಾಂತ್ರಿಕ ಸಹಾಯವನ್ನ ನೀಡುವುದಕ್ಕೆ ಸ್ವತಂತ್ರವಾಗಿದೆ. ಆದರೆ ಭಾರತವು ಸಂಪೂರ್ಣವಾಗಿ ತಯಾರಿಸಿದ ಶಸ್ತ್ರಾಸ್ತ್ರಗಳನ್ನ ಇಸ್ರೇಲ್ಗೆ ನೀಡಲು ಸಾಧ್ಯವಿಲ್ಲ. ಯಾಕಂದ್ರೆ ಹಾಗೆ ಮಾಡುವುದರಿಂದ ಇರಾನ್ನೊಂದಿಗಿನ ಭಾರತದ ಹಿತಾಸಕ್ತಿಗಳಿಗೆ ಹಾನಿಯಾಗ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಅಮೆರಿಕಾವೇ ಇಸ್ರೇಲ್ಗೆ ಸಂಪೂರ್ಣವಾಗಿ ತಯಾರಿಸಿದ ಶಸ್ತ್ರಾಸ್ತ್ರಗಳ ಅತಿ ದೊಡ್ಡ ಪೂರೈಕೆದಾರನಾಗಿದೆ. ಆದಾಗ್ಯೂ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧದಲ್ಲಿ ಭಾರತಕ್ಕೆ ಹಲವು ಸವಾಲುಗಳು ಸೃಷ್ಟಿಯಾಗಿವೆ. ಉದಾಹರಣೆಗೆ ಕಚ್ಚಾ ತೈಲವು ದುಬಾರಿಯಾಗುವುದು, ಭಾರತೀಯ ರೂಪಾಯಿ ದುರ್ಬಲಗೊಳ್ಳುವ ಸಾಧ್ಯತೆ ಮತ್ತು ಹಣದುಬ್ಬರ ಹೆಚ್ಚಾಗುವ ಅಪಾಯವಿದೆ. ಇರಾನ್ನಲ್ಲಿರುವ ಭಾರತದ ಯೋಜನೆಗಳ ಮೇಲೆ ಪರಿಣಾಮ ಬೀರಬಹುದು. ಆದರೆ ಎರಡೂ ದೇಶಗಳ ನಡುವಿನ ಯುದ್ಧದಲ್ಲಿ ಮೂರನೇ ದೇಶಕ್ಕೆ ಇಂಥ ಹಾನಿಯಾಗುವುದು ಬಹಳ ಸಾಮಾನ್ಯದ ಸಂಗತಿಯಾಗಿದೆ. ಗೆಳೆಯರೇ, ಮಾಹಿತಿ ನಿಮಗೆ ಇಷ್ಟವಾಗಿರಬೇಕು ಅಂತ ನಾನು ಭಾವಿಸುತ್ತೇನೆ. ಇಸ್ರೇಲ್ ಇರಾನ್ ಸಂಘರ್ಷದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋದಕ್ಕಾಗಿ ನೀವು ಬಯಸುತ್ತೀರಾ? ಹಾಗಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ.